ದೇಟ್ ಈಸ್ ತೆರ್ಟಿ ಫೈವ್ ಸಿಕ್ಸ್ಟಿ ಪರ್ಸೆಂಟ್ ಓಫ್ ಎ ಸಿಕ್ಸ್ ಇನ್ ಟು ಎಟ್ ಫೋರ್ಟಿ ಎಟ್ ಸೆವೆ ಪರ್ಸೆಂಟ್ ಸೆವೆನ್ ಇನ್ ಟೂ ಸೆವೆನ್ ದಟ್ ಈಸ್ ಫೋರ್ಟಿ ನೈನ್ ಎಫ್ ನೈನ್ಟಿ ದೇಟ್ ಈಸ್ ಇನ್ ಟೂ ನೈನ್ ದಟ್ ಈಸ್ ಪರ್ಸೆಂಟ್ ದೇಟ್ ಈಸ್ ನೈನ್ ಇಟ್ ಈಸ್ ಫೋರ್ಟಿ ಫೈವ್ ವಾಳೆ ಎಳುಪಾಯಿಟ್ಟು ತೋನಿಲ್ಲೆ ഇതേ രീതിയിൽ ശതമാനം കണ്ടുപിടിക്കാൻ എല്ലാവർക്കും മനസ്സിലായി കാണുമെന്ന് വിശ്വസിക്കുന്നു